ನಮಸ್ಕಾರ ಸ್ನೇಹಿತರೆ, dishira Kitchenಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಾವಿನ ಹಣ್ಣಿನ ಶ್ರೀಖಂಡ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಸುಲಭವಾದ ರೆಸಿಪಿ ಇದು. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಮೊಸರು. ನಾನು ನಿನ್ನೆನೇ 1 ಲೀಟ್ರ್ ಹಾಲನ್ನು ಹೆಪ್ಪಾಕಿ ಇಟ್ಕೊಂಡಿದ್ದೀನಿ. ಮೊಸರು ಜಾಸ್ತಿ ಹುಳಿ ಆಗಬಾರ್ದು ಇದಕ್ಕೆ. ಈ ರೀತಿ ಮೊಸರನ್ನು, ಗಟ್ಟಿ ಮೊಸರನ್ನೇ ತೊಗೊಂಡಿದ್ದೀನಿ. ಇದನ್ನ ನಾವೀಗ ಸೋಸ್ಕೊಳ್ಳೋಣ. ಒಂದು ತೆಳುವಾದ ಕಾಟನ್ ಬಟ್ಟೆನಲ್ಲಿ ನಾನು ಇದನ್ನ ಸೋಸ್ಕೊಳ್ತೀನಿ. ಮೊಸರಿನ ನೀರೆಲ್ಲ ಕೆಳಗೆ ಬಸಿದು ಗಟ್ಟಿ ಭಾಗ ಮಾತ್ರನೇ ನಾವಿಲ್ಲಿ ಉಪಯೋಗಿಸ್ಬೇಕಾಗಿರೋದು. ಹಾಗಾಗಿ ಈ ರೀತಿ ಬಟ್ಟೆನಲ್ಲಿ ಕಟ್ಟಿ ಇಡ್ಬೋದು ನೀವು. ಇದನ್ನ ಈ ರೀತಿ ಕಟ್ಟಿಟ್ರು ಕೂಡ ಆಗುತ್ತೆ, ಇಲ್ಲ ಅಂತಂದರೆ ಇದೇ ಸ್ಟ್ರೈನರ್ ಮೇಲೇ ಸುತ್ತಬಿಟ್ಟು ಮೇಲಿಂದ ಒಂದು ಭಾರಕ್ಕೆ ಏನಾದರೂ ಇಟ್ಟರು ಕೂಡ ಆಗುತ್ತೆ. ಒಂದು 4-5 ಗಂಟೆ ನೀರು ಬಸಿಯೋದಕ್ಕೆ ಬಿಡಬೇಕಾಗತ್ತೆ. ಅದಾದ ಮೇಲೇ ನಾನು ನೆಕ್ಸ್ಟ್ ಇದನ್ನ ಮುಂದುವರಿಸ್ತಾ ಇದ್ದೀನಿ. ಕೇಸರಿ ದಳಗಳನ್ನು ಒಂದು 5-6 ಕೇಸರಿ ದಳನ ಬಿಸಿ ಹಾಲಲ್ಲಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಕೇಸರಿನ ಸಾಮಾನ್ಯವಾಗಿ ಬಿಸಿ ಹಾಲಲ್ಲಿ ನೆನೆಸಿಟ್ಕೊಳ್ತಾರೆ. ನೆಕ್ಸ್ಟ್ ನಾವು ಮಾವಿನ ಹಣ್ಣಿನ ಪಲ್ಪನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. 1 ಲೀಟ್ರ್ ಮೊಸರಿಗೆ ಒಂದೇ ಒಂದು ಮಾವಿನ ಹಣ್ಣು ಸಾಕಾಗತ್ತೆ ಪಲ್ಪು. ತುಂಬ ಜಾಸ್ತಿ ಪಲ್ಪೇನು ಬೇಕಾಗಲ್ಲ ಇದಕ್ಕೆ. ಹಣ್ಣಾಗಿರುವಂಥ ಒಂದು ಮಾವಿನ ಹಣ್ಣನ್ನು ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ಇದನ್ನ ಗ್ರೈಂಡ್ ಮಾಡಿ ರೆಡಿಯಾಗಿ ಇಟ್ಕೊಳ್ತೀನಿ. ಹಾಗೆಯೇ ನಾನಿಲ್ಲಿ ಸಕ್ಕರೆ ಪೌಡರ್ನು ಕೂಡ ರೆಡಿಯಾಗಿ ಇಟ್ಕೊಂಡಿದ್ದೀನಿ. 1 ಲೀಟ್ರ್ ಮೊಸರಿಗೆ ಸಾಮಾನ್ಯವಾಗಿ ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಪುಡಿ ಬೇಕಾಗತ್ತೆ. ಸಕ್ಕರೆನ ಪೌಡ್ರ್ ಮಾಡಿಟ್ಕೊಂಡ್ರೆ ಮಿಕ್ಸ್ ಮಾಡೋದು ಸುಲಭ ಆಗತ್ತೆ ಅಂತ 2ರಿಂದ 3 ಏಲಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೂಡ ನೀರೆಲ್ಲ ಬಸಿದು ಗಟ್ಟಿ ಭಾಗ ಮಾತ್ರ ಉಳಿದಿದೆ. ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನೋಡಿ ಯಾವ ರೀತಿ ಫುಲ್ ಕ್ರೀಮಿಯಾಗಿ ಬಂದಿರುತ್ತೆ. ಚೆನ್ನಾಗೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬರೀ ಸ್ಪೂನಿನ ಸಹಾಯದಿಂದನೂ ಕೂಡ ಇದನ್ನ ಮಿಕ್ಸ್ ಮಾಡ್ಕೋಬಹುದು. ಈ ರೀತಿ ಬೀಟರೇ ಬೇಕಂತ ಏನೂ ಇಲ್ಲ, ಜಸ್ಟ್ ಒಂದು ಸ್ಪೂನಲ್ಲೂ ಕೂಡ ನಾವು ಇದನ್ನ ಮಿಕ್ಸ್ ಮಾಡ್ಕೋಬಹುದು. ಸಕ್ಕರೆನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಒಮ್ಮೆಗೆ ಬೇಕಿದ್ರೂ ಹಾಕ್ಬೋದು, ಆದರೆ ಕರೆಕ್ಟಾಗಿ ಮಿಕ್ಸ್ ಆಗಲಿ ಅನ್ನೋದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸಕ್ಕರೆ ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ, ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಸಕ್ಕರೆನ ನೀವು ಕಮ್ಮಿನೂ ಹಾಕ್ಕೋಬೋದು, ಜಾಸ್ತಿನೂ ಹಾಕ್ಕೋಬೋದು. ನಾವು ಸ್ವೀಟನ್ನು ಇಷ್ಟಪಡೋದ್ರಿಂದ ನಾನು 1 ಲೀಟ್ರ್ ಮೊಸರಿಗೆ ಅರ್ಧ ಕಪ್ಪಷ್ಟು ಸಕ್ಕರೆ ಪೌಡರ್ನ ಹಾಕ್ತೀನಿ. ಜೊತೆಗೆ ಕೊನೆಯಲ್ಲಿ ಏಲಕ್ಕಿ ಪೌಡ್ರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾವಿನ ಹಣ್ಣಿನ ಪಲ್ಪನ್ನು ಕೂಡ ನಾವು ಒಟ್ಟಿಗೆ ಹಾಕ್ಕೊಂಡು ಬಿಡ್ಬೋದು. ಮಾವಿನ ಹಣ್ಣನ್ನು ನಾನಿಲ್ಲಿ ಒಂದೇ ಹಣ್ಣನ್ನು ಯಾಕೆ ತೊಗೊಂಡಿದ್ದೀನಿ ಅಂತಂದರೆ, ಪಲ್ಪು ತುಂಬ ಜಾಸ್ತಿ ಆಗಿಬಿಟ್ರೆ ಶ್ರೀಖಂಡ ತೆಳು ಆಗಿಬಿಡತ್ತೆ. ಆಗ ನಮಗೆ ಬೇಕಾದ ಒಂದು ಕನ್ಸಿಸ್ಟೆನ್ಸಿ ಬರಲ್ಲ. ಕರೆಕ್ಟಾಗಿ ನಾವು ಅದೆಷ್ಟಿದೆಯೋ ನೋಡಿಕೊಂಡು ಮಾವಿನ ಹಣ್ಣಿನ ಪಲ್ಪನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳುವಾಗ್ಬಿಟ್ರೂ ಚೆನ್ನಾಗಾಗಲ್ಲ. ಮಾವಿನ ಹಣ್ಣಿನ ಪಲ್ಪ್ ಹಾಕದೇ ಇದ್ದರೆ ನಿಮಗೆ ನಾರ್ಮಲ್ ಶ್ರೀಖಂಡ ಆಗಿಬಿಡುತ್ತೆ ಅದು. ಮಾವಿನ ಹಣ್ಣಿನ ಹಾಕಿದಾಗ ಅದಕ್ಕೊಂದು ಎಕ್ಸ್ಟ್ರಾ ಫ್ಲೇವರು ಆ್ಯಡ್ ಆಗುತ್ತೆ, ಜೊತೆಗೆ ಸ್ವಲ್ಪ ಸ್ವೀಟ್ನೆಸ್ಸು ಆ್ಯಡ್ ಆಗುತ್ತೆ. ಕೊನೆಯಲ್ಲಿ ಕೇಸರಿ ನೆನೆಸಿಟ್ಟಿರೋದನ್ನು ಕೂಡ ಇದ್ರ ಜೊತೆಗೆ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿದ್ರಲ್ವಾ ಯಾವ ರೀತಿ ಕ್ರೀಮಿ ಕ್ರೀಮಿಯಾಗಿ ಕಾಣುತ್ತೆ ಅಂತ, ನೋಡೋದಕ್ಕೆ ಮ್ಯಾಂಗೋ ಕ್ರೀಮ್ ಥರ ಅನಿಸುತ್ತೆ ಇದು. ತುಂಬಾ ಚೆನ್ನಾಗಿ ಬರುತ್ತೆ. ಈಗಿನ್ನ ಒಂದು ಪಾತ್ರೆಗೆ ನಾವು ಹಾಕ್ಕೊಳ್ಳೋಣ.
ಇದನ್ನ ನಾವು ಹಾಗೇ ಕೋಲ್ಡಲ್ಲಿ ಇಡದೇನೂ ಕೂಡ ಉಪಯೋಗಿಸ್ಬೋದು. ಇಲ್ಲ ಅಂತಂದರೆ ಇನ್ನೂ ಕೂಡ ಕರೆಕ್ಟಾಗಿ ಒಂದು ಥಿಕ್ನೆಸ್ ಸೆಟ್ ಆಗಲಿ ಅನ್ನೋ ಹಾಗಿದ್ರೆ ಒಂದು ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲೂ ಕೂಡ ನಾವು ಇದನ್ನ ಇಡ್ಬೋದು. ಮೇಲಿಂದ ಕೇಸರಿನ ಉದುರಿಸ್ತಾ ಇದ್ದೀನಿ. ಪಿಸ್ತಾ ಬೇಕಿದ್ರೂ ಕೂಡ ಕಟ್ ಮಾಡಿ ಹಾಕ್ಬೋದು. ಇಲ್ಲ ಕೆಲವರು ಚಿಕ್ಕ ಚಿಕ್ಕ ಮಾವಿನ ಹಣ್ಣಿನ ಪೀಸ್ಗಳನ್ನು ಕೂಡ ಕಟ್ ಮಾಡಿ ಮೇಲಿಂದ ಡೆಕೋರೇಷನ್ಗೆ ಹಾಕ್ತಾರೆ. ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ ನಾನು ಇದನ್ನ ಫ್ರಿಜ್ಜಲ್ಲಿ ಸೆಟ್ ಆಗೋದಕ್ಕೆ ಬಿಡ್ತೀನಿ. ಸ್ವಲ್ಪ ಗಟ್ಟಿ ಬರುತ್ತೆ ಆಗ shrikhand ಇನ್ನೂ ಕೂಡ. ನೋಡಿ, ಈಗ ನೀಟಾಗಿ ಸೆಟ್ಟಾಗಿದೆ. ಮಾವಿನ ಹಣ್ಣಿನ ಶ್ರೀಖಂಡ ಮಾಡೋದು ಕೂಡ ಸುಲಭ, ತಿನ್ನೋದಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ನನ್ನ ಮಕ್ಕಳಿಗಂತೂ ಇದು ಚಪಾತಿ ಜೊತೆಗೆ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಇದನ್ನು ಪೂರಿ ಜೊತೆಗೂ ಕೂಡ ತಿಂತಾರೆ. ಮೇಯ್ನಾಗಿ shrikhand ಪೂರಿ ಒಂದು ಬೆಸ್ಟ್ ಕಾಂಬಿನೇಷನ್ನು. ಇಲ್ಲ ಚಪಾತಿ ಜೊತೆಗೂ ನಾವು ತಿನ್ಬೋದು. ಒಳ್ಳೆ ಕ್ರೀಮಿ ಕ್ರೀಮಿಯಾಗಿ ಮಾವಿನ ಹಣ್ಣಿನ ಫ್ಲೇವರು, ಸ್ವೀಟ್ನೆಸ್ಸು, ಮೊಸರಿನ ಪ್ರಾಡಕ್ಟ್ ಆಗಿರೋದ್ರಿಂದ ನಾವು ಕೊಡೋದಕ್ಕೂ ಕೂಡ ಮಕ್ಕಳಿಗೆ ಭಯಪಡಬೇಕಾಗಿಲ್ಲ. ಹೆಲ್ದಿ, ಮನೆಯಲ್ಲೇ ಮಾಡಿರುವಂಥದ್ದು. ನೋಡಿದ್ರಲ್ವಾ, ಮಾವಿನ ಹಣ್ಣಿನ ಶ್ರೀಖಂಡ ರೆಡಿನೇ ಆಗೋಯ್ತು. ಮಾಡೋದು ಸುಲಭ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಖಂಡಿತವಾಗಿಯೂ ಕೂಡ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತಿನ ವಿಡಿಯೋ ಕೂಡ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ಜೊತೆಗೆ. ಅಲ್ಲಿವರೆಗೆ ಧನ್ಯವಾದ.